ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಶರಣ ಶರಣಾರ್ಥಿ. ಅಮುಗೆ ರಾಯಮ್ಮನ ಒಂದು ವಚನವನ್ನು ನಾವು ಕಳೆದ ಸಂಚಿಕೆಯಲ್ಲಿ ಓದಿದ್ವಿ. ಈಗ ಆ ವಚನವನ್ನು ಅರ್ಥೈಸಲಿಕ್ಕೆ ನಾನು ಪ್ರಯತ್ನವನ್ನು ಪಡ್ತೇನೆ. ಈ ವಚನದಲ್ಲಿ ಕಾಗೆಯ ಮರಿ ಕೋಗಿಲೆಯಾಗಬಲ್ಲದೆ, ಆಡಿನ ಮರಿ ಆನೆಯಾಗಬಲ್ಲದೆ, ಸೀಳು ನಾಯಿ ಸಿಂಹದ ಮರಿಯಾಗಬಲ್ಲದೆ, ಅರಿವು ಆಚಾರ ಸಮ್ಯಜ್ಞಾನವರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವ ನೋಡಲಾಗದು ಅಮುಗೇಶ್ವರ ಅಂತಕ್ಕಂಥ ಒಂದು ವಚನ. ಇಲ್ಲಿ ಎಲ್ಲ ವ್ಯಕ್ತಿಗಳು ಕೂಡ, ಪ್ರತಿಯೊಂದು ಪ್ರಾಣಿಯೂ ಕೂಡ ತನ್ನ ಇತಿಮಿತಿಯನ್ನು ಅರಿತು ತನ್ನ ಒಂದು ಪರಿಮಿತಿಯನ್ನು ತಿಳಿದು ಜೀವನ ಮಾಡಬೇಕು ಅನ್ನೋದನ್ನು ಈ ವಚನದಲ್ಲಿ ನಾವು ಕಾಣ್ತೇವೆ. ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೇ ಅಂದರೆ ಕಾಗೆಯ ಮರಿ ಎಂದೂ ಕೂಡ ಕೋಗಿಲೆಯಾಗಲಿಕ್ಕೆ ಸಾಧ್ಯವಿಲ್ಲ. ಕಾಗೆಯ ಮರಿ ಕೋಗಿಲೆ ಮರಿ ಎರಡೂ ಕೂಡ ಬಣ್ಣದಲ್ಲಿ ಒಂದೇ ರೀತಿಯಾಗಿದ್ದರೂ ಕೂಡ ಅವುಗಳ ಕೂಗುವಿಕೆಯಲ್ಲಿ ಕಾಗೆದು ಒಂಥರ ಇದೆ, ಕೋಗಿಲೆದು ಒಂಥರ ಇದೆ. ಕಾಗೆಯ ಗೂಡಿನಲ್ಲಿ ಕೋಗಿಲೆ ಮರಿ ಬೆಳೆದರೂ ಕೂಡ ಕೋಗಿಲೆಯ ಇಂಪೇ ಬೇರೆ, ಕಾಗೆಯ ಕರ್ಕಶ ಧ್ವನಿಯೇ ಬೇರೆ. ಹಾಗಾಗಿ ಕಾಗೆಯ ಮರಿ ಎಂದೂ ಕೂಡ ಕೋಗಿಲೆ ಆಗಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ತನ್ನದೇ ಆದ ಒಂದು ಸ್ವಂತಿಕೆಯನ್ನು ಹೊಂದಿದೆ. ಕೋಗಿಲೆಗೊಂದು ಸ್ವಂತಿಕೆ ಇದೆ, ಕಾಗೆಗೊಂದು ಸ್ವಂತಿಕೆ ಇದೆ ಅಂತೇಳಿ ಇಲ್ಲಿ ಅಮುಗೆ ರಾಯಮ್ಮ ಹೇಳ್ತಾಳೆ. ನಂತರ ಆಡಿನ ಮರಿ ಆನೆಯಾಗಬಲ್ಲದೆ. ಆಡಿನ ಮರಿಗೆ ಒಂದು ಶಕ್ತಿ ಇದ್ದರೆ ಆನೆಗೆ ಒಂದು ಶಕ್ತಿ ಇದೆ. ಆನೆ ಮಾಡ್ತಕ್ಕಂಥ ಕೆಲಸವನ್ನು ಆಡಿನ ಮರಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆಡಿನ ಮರಿಗೆ ಆಗ್ತಕ್ಕಂಥ ಕೆಲಸ ಆನೆ ಮರಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಎಂದೂ ಕೂಡ ಆಡಿನ ಮರಿ ಆನೆಯಾಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನಾವು ಹೇಳ್ತೀವಿ ನೋಡ್ರಿ, ಅಜಗಜಾಂತರ ಅಂತ ಹೇಳ್ತೀವಿ. ಅಜ ಅಂದರೆ ಆಡು, ಗಜ ಅಂದರೆ ಆನೆ. ಅಂದರೆ ವ್ಯತ್ಯಾಸ ಎಷ್ಟಿದೆ ಅಂದರೆ ಆಡು ಮತ್ತು ಆನೆಗಿರ್ತಕ್ಕಂಥ ವ್ಯತ್ಯಾಸ ಅಂತ ನಾವು ಹೇಳ್ತೀವಿ. ಅಜಗಜಾಂತರ ವ್ಯತ್ಯಾಸ ಅಂತ ಈ ಪದವನ್ನು ನಾವು ಬಳಸ್ತೇವೆ ಮಕ್ಕಳೇ. ಸೀಳು ನಾಯಿ ಸಿಂಹದ ಮರಿಯಾಗಬಲ್ಲುದೇ. ಸೀಳು ನಾಯಿ ಅಂದರೆ ಕಾಡಿನ ನಾಯಿ. ಕಾಡಿನಲ್ಲಿರ್ತಕ್ಕಂಥ ನಾಯಿ ಎಂದೂ ಕೂಡ ಸಿಂಹವಾಗಲಿಕ್ಕೆ ಸಾಧ್ಯವಿಲ್ಲ. ನಾನು ಸಿಂಹದ ರೀತಿಯಲ್ಲಿ ನಾನು ಗರ್ಜಿಸ್ತೇನೆ, ಸಿಂಹದ ರೀತಿಯಲ್ಲಿ ನಾನು ನಡಿತೀನಿ ಅಂದರೆ ಸಿಂಹ ಆಗಲಿಕ್ಕೆ ಯಾರಿಗೆ ಸಾಧ್ಯವಿಲ್ಲ? ಇದಕ್ಕೆ ನಾಯಿಗೆ ಸಾಧ್ಯವಿಲ್ಲ. ಅರಿವು ಆಚಾರ ಸಮ್ಯಜ್ಞಾನವರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವ ನೋಡಲಾಗದು ಅಮುಗೇಶ್ವರ. ಆಚಾರ ವಿಚಾರ ಸಂಸ್ಕೃತಿ ಸಮ್ಯಜ್ಞಾನ ಅಂದರೆ ಬಹಳ ಉತ್ತಮ ವಿಚಾರವನ್ನು ತಿಳಿಲಾರ್ದೇನೆ ಕೇವಲ ನಾಮವನ್ನು ಹೊತ್ತುಕೊಂಡು ನಾನು ಜಾಣ, ನಾನು ಜ್ಞಾನಿ ಅಂತಕ್ಕಂಥ ಹಣೆಪಟ್ಟವನ್ನು ಹೊತ್ತುಕೊಂಡು ತಿರುಗುವ ಗಾವಿಲರ ಅಂದರೆ ಹೆಡ್ಡರ ಮುಖವನ್ನು ನೋಡಲಾಗದು ಅಮುಗೇಶ್ವರ. ಕೆಲವೊಂದು ಜನ ಇರ್ತಾರೆ, ಕೆಲವೊಬ್ಬ ಜನಾಂಗಗಳು ಇರ್ತವೆ, ಕೆಲವೊಬ್ಬರಿಗೆ ಅದು ಹವ್ಯಾಸ ಕೂಡ ಆಗಿರುತ್ತೆ. ನಾನು ಜ್ಞಾನಿ, ನಾನು ತುಂಬ ತಿಳ್ಕೊಂಡಿದ್ದೀನಿ, ನಾನು ತುಂಬ ಓದ್ಕೊಂಡಿದ್ದೀನಿ ಅಂತಕ್ಕಂಥ ಪಟ್ಟವನ್ನು ಹಾಕ್ಕೊಂಡಿರ್ತಾರೆ. ಆದರೆ ಅವ್ರಿಗೆ ಸಾಮಾನ್ಯವಾದ ತಿಳುವಳಿಕೆ ಇರೋಂಗಿಲ್ಲ ಮಕ್ಕಳೇ. ಹಾಗಾಗಿ ನಮಗೆ ಯಾವ ಪದವಿಗಳು, ಪುರಸ್ಕಾರಗಳು ಹಾಗೂ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ಗಳ ಅಗತ್ಯ ಇಲ್ಲ. ಬದಲಾಗಿ ಸಾಮಾನ್ಯ ಜ್ಞಾನ, ಸಾಮಾನ್ಯ ತಿಳುವಳಿಕೆ ಇದ್ದರೆ ಅಷ್ಟೇ ದೊಡ್ಡದು ಅಂತೇಳಿ ಅಮುಗೆ ರಾಯಮ್ಮ ಈ ವಚನದಲ್ಲಿ ಹೇಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾಳೆ. ಈ ವಚನದ ಸಾರಾಂಶವನ್ನು ನಾವು ನೋಡೋದಾದರೆ, ಎಲ್ಲರೂ ಕೂಡ ತಮ್ಮ ಇತಿಮಿತಿಯನ್ನು ತಿಳಿದು, ತಮ್ಮ ಮಿತಿಗೆ ಅರಿತು, ತಮ್ಮ ಪರಿಮಿತಿಯನ್ನು ಅರಿತು ಜೀವನ ಮಾಡಬೇಕು ಅಂತೇಳಿ ಇಲ್ಲಿ ಅಮುಗೆ ರಾಯಮ್ಮ ಹೇಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದಾಳೆ. ಹಾಗಾಗಿ ನಾವು ಪ್ರಯತ್ನವನ್ನು ಮಾಡಬಾರ್ದು ಅಂತ ಅರ್ಥ ಅಲ್ಲ, ಪ್ರಯತ್ನವನ್ನು ಮಾಡಬೇಕು. ಆದರೆ ನಮ್ಮ ಮಿತಿಯನ್ನು ಅರಿತು, ನಮ್ಮ ಒಂದು ಪರಿಧಿಯನ್ನು ತಿಳಿದು ನಾವು ಪ್ರಯತ್ನವನ್ನು ಮಾಡೋಣ, ಆ ಮೂಲಕ ಯಶಸ್ಸನ್ನು ಗಳಿಸೋಣ ಅಂತಕ್ಕಂಥ ಮಾತನ್ನು ಇಲ್ಲಿ ಅಮುಗೆ ರಾಯಮ್ಮ ಹೇಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾಳೆ. ಅವಕಾಶಕ್ಕಾಗಿ ಧನ್ಯವಾದಗಳು.